Friends, welcome back to my channel. ನಾನಿವತ್ತು ನೆಗಡಿ, ಕೆಮ್ಮು, ಜ್ವರ, ಮೈಕೈ ನೋವು, ಸುಸ್ತು ಈ ಥರ ಎಲ್ಲ ಇದ್ದರೆ ಇಮ್ಯುನಿಟಿನ ಬೂಸ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಕಷಾಯದ ರೆಸಿಪಿನ ಹೇಳ್ತಾ ಇದ್ದೀನಿ. ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಈ ಥರ ಒಂದು ಸಿಂಪಲ್ ಆಗಿರೋ ಕಷಾಯನ ಮಾಡ್ಕೊಳ್ಳಿ. ವೈರಲ್ ಇನ್ಫೆಕ್ಷನ್ಸ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ, ಹಾಗೆ ನಿಮ್ಮ ಇಮ್ಯುನಿಟಿನೂ ಬೂಸ್ಟ್ ಆಗುತ್ತೆ. ನಾನಿಲ್ಲಿ ಒಂದು ಎರಡು ಕಪ್ಪಷ್ಟು ಕಷಾಯ ಮಾಡ್ತಾ ಇದ್ದೀನಿ. ಹಾಗಾಗಿ ಒಂದು ಹತ್ತರಿಂದ ಹನ್ನೆರಡು ಮೆಣಸು ತೊಗೊಂಡಿದ್ದೀನಿ, ಎರಡು ಲವಂಗ ತೊಗೊಂಡಿದ್ದೀನಿ. ನಮಗೆ ಟೇಸ್ಟಿಗೆ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡ್ಬಿಟ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ನೀವು ನಾರ್ಮಲ್ ಬೆಲ್ಲಕ್ಕಿಂತ ಈ ಒಂದು ಆರ್ಗ್ಯಾನಿಕ್ ಬೆಲ್ಲ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮನೆಯಲ್ಲೇ ಮಾಡಿರುವಂಥ ಅರಿಶಿಣದ ಪುಡಿ ತೊಗೊಂಡಿದ್ದೀನಿ. ನೀವು ಅಂಗಡಿಯಿಂದ ತಂದಿರೋದಂದರೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಹಾಕ್ಕೊಳ್ಳಿ, ಯಾಕಂದರೆ ಕಹಿ ಬರೋ ಚಾನ್ಸಸ್ ಇರುತ್ತೆ. ಹಾಗೆ ಒಂದು ಸ್ವಲ್ಪ ತುಳಸಿ ತೊಗೊಂಡಿದ್ದೀನಿ. ಇದು ಸಣ್ಣದಾಗಿರೋ ತುಳಸಿ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಕೃಷ್ಣ ತುಳಸಿ ಅಂತ ಹೇಳ್ತಾರೆ ನೋಡಿ ಅದು. ಹಾಗೆ ಒಂದು ಎರಡು ಇಂಚಷ್ಟು ಹಸಿ ಶುಂಠಿನ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ನಾನು ಏನು ಮಾಡ್ತೀನಿ ಅಂದರೆ ಒಂದು ಈ ಥರ ಕುಟಾಣಿಗೆ ಹಾಕ್ಕೊಂಡು ಕುಟ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಮೆಣಸು ಮತ್ತು ಲವಂಗನ ಈ ಕುಟಾಣಿಗೆ ಹಾಕ್ಕೊಂಡು ಕುಟ್ಕೊಳ್ತಾ ಇದ್ದೀನಿ. ಇದನ್ನು ನಾವು ತುಂಬ ಸಣ್ಣದಾಗೇನು ಕುಟ್ಕೊಳ್ಳೋದು ಬೇಡ, ಈ ಥರ ಸ್ವಲ್ಪ ಕ್ರಷ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಹಿಡಿದೇ ಹಾಕ್ಕೋಬೋದು, ಬಟ್ ಹಿಂಗೆ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ಸ್ವಲ್ಪ ಫ್ಲೇವರೆಲ್ಲ ಬಿಟ್ಕೊಳ್ಳುತ್ತಲ್ವ ಕಷಾಯದಲ್ಲಿ, ಹಾಗಾಗಿ ಚೆನ್ನಾಗಿರುತ್ತೆ. ಹಾಗೆ ಹಸಿ ಶುಂಠಿ ಇದನ್ನೂ ಹಾಕ್ಕೊಂಡು ಸ್ವಲ್ಪ ಕುಟ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ತುಳಸಿ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ತುಳಸಿ ಎಲೆನ ನೀವು ಕುಟ್ಟದೇನೆ ಹಾಗೇನೆ ಹಾಕ್ಕೋಬೋದು. ಇವಾಗೆಲ್ಲ ತುಂಬ ಚಳಿ ಇದೆ, ಹಾಗೆ ವೆದರ್ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಪ್ರತಿದಿನ ರಾತ್ರಿ ಮಲಗೋಕ್ಕಿಂತ ಮುಂಚೆ ಈ ಒಂದು ಕಷಾಯನ ಕುಡಿಯೋದ್ರಿಂದ ನಿಮಗೆ ಯಾವುದೇ ರೀತಿಯ ನೆಗಡಿ, ಕೆಮ್ಮು ಈ ಥರದ್ದೆಲ್ಲ ಬರೋದಿಲ್ಲ. ಮಕ್ಕಳಿಗೂ ಅಷ್ಟೇ ಸ್ವಲ್ಪ ಮೆಣಸುಕಾಳನ್ನ ಕಡಿಮೆ ಹಾಕ್ಕೊಬಿಟ್ಟು ಬೆಲ್ಲನ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ಕುಡಿತಾರೆ. ಆಮೇಲೆ ಅವರು ಇಮ್ಯುನಿಟಿನೂ ಬೂಸ್ಟ್ ಆಗುತ್ತೆ. ಈ ಥರ ವೈರಲ್ ಇನ್ಫೆಕ್ಷನ್ ಯಾವುದು ಬರೋದಿಲ್ಲ. ನೋಡಿ, ಇಷ್ಟು ತರ್ತರಿಯಾಗಿ ಪೇಸ್ಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಾಡ್ತಾ ಇರೋದು ಕೇವಲ ಎರಡು ಗ್ಲಾಸಷ್ಟು ಮಾತ್ರ ಕಷಾಯ, ಹಾಗಾಗಿ ನಾನು ಇಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಮಾಡ್ಕೊಳ್ಳೋದಿದ್ರೆ ಕ್ವಾಂಟಿಟಿನ ವೇರಿ ಮಾಡ್ಕೋಬೋದು. ನಾನಿಲ್ಲಿ ಎರಡು ಗ್ಲಾಸ್ ಕಷಾಯಕ್ಕೆ ನಾಲ್ಕು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ನೀವು ಅರ್ಧದಷ್ಟು ನೀರು ಅದು ಕುದಿಬೇಕು. ಹಾಗಾಗಿ ನೀವು ಎರಡು ಗ್ಲಾಸ್ ಕಷಾಯ ಅಂದರೆ ನಾಲ್ಕು ಗ್ಲಾಸ್ ನೀರನ್ನ ತೊಗೋಬೇಕಾಗುತ್ತೆ. ನೀರು ಈ ಥರ ಸ್ವಲ್ಪ ಕುದಿ ಬಂದಮೇಲೆ ಆ ಕಷಾಯಕ್ಕೆ ಮಾಡಿಟ್ಕೊಂಡಿದ್ನಲ್ವ ಪೇಸ್ಟು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀರು ಕುದೀತಾ ಇದೆ. ಈಗ ಇದನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಅಂದರೆ ಈ ನೀರೇನಿದೆ ಅಲ್ವಾ, ನಾಲ್ಕು ಗ್ಲಾಸ್ ನೀರು ಮೂರು ಗ್ಲಾಸ್ ನೀರಾಗೋವರೆಗೂ ಕುದಿಬೇಕಾಗುತ್ತೆ. ಅಂದರೆ ನೀರಿನ ಕ್ವಾಂಟಿಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಆದಮೇಲೆ ನೀವು ಅರಿಶಿನ ಮತ್ತು ಬೆಲ್ಲನ ಸೇರಿಸ್ಬೇಕಾಗುತ್ತೆ. ಮೊದಲೇ ಬೆಲ್ಲ ಮತ್ತು ಅರಿಶಿನ ಸೇರಿಸ್ಬಿಟ್ರೆ ಏನಾಗುತ್ತೆ, ಕಷಾಯ ಸ್ವಲ್ಪ ಕಹಿ ಬರುತ್ತೆ. ಹಾಗಾಗಿ ನೋಡಿ, ಇದು ಸೆವೆಂಟಿ ಫೈವ್ ಪರ್ಸೆಂಟ್ ಆಗಿದೆ ನೀರಿನ ಕ್ವಾಂಟಿಟಿ ಅಂದಾಗ ಈ ಮತ್ತು ಬೆಲ್ಲ ಮತ್ತು ಅರಿಶಿನ ಸೇರಿಸ್ತಾ ಇದ್ದೀನಿ. ಈಗ ನಂತರ ನಾವು ಏನು ಮಾಡ್ತೀವಿ, ಇನ್ನೂ ಒಂದು ಟ್ವೆಂಟಿ ಫೈವ್ ಪರ್ಸೆಂಟಷ್ಟು ಕುದಿಸ್ಬೇಕಾಗುತ್ತೆ. ಅಂದರೆ ಟೋಟಲ್ ಆಗಿ ಫಿಫ್ಟಿ ಪರ್ಸೆಂಟ್ ಕುದಿಸ್ತಾ ಇದ್ದೀನಿ.
ಅಂದರೆ ನಾಲ್ಕು ಗ್ಲಾಸ್ ನೀರಿರೋದು ಎರಡು ಗ್ಲಾಸ್ ಆಗೋವರೆಗೂ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಇದ್ರ ಫ್ಲೇವರ್ ಅಂತೂ ಕುದಿಯುವಾಗ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನೀವು ಈ ಒಂದು ಕಷಾಯನ ಪ್ರತಿದಿನ ಕುಡಿತಾ ಬನ್ನಿ. ಒಂದು ತಿಂಗಳವರೆಗೂ ಕುಡಿದು ನೋಡಿ. ನೀವು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ವರೆಗೂ ಯಾವುದೇ ನೆಗಡಿ ಕೆಮ್ಮು ಇಲ್ಲದೆ ತುಂಬ ಚೆನ್ನಾಗಿರ್ತೀರ. ಮಕ್ಕಳಿಗೂ ಮಾಡಿಕೊಡಿ, ಹಾಗೆ ವಯಸ್ಸಾದವರಿದ್ದರೆ ಅವ್ರಿಗಂತೂ ತುಂಬಾ ಒಳ್ಳೆಯದು. ಹಾಗೆ ಉಸಿರಾಟದ ತೊಂದರೆ ಇರೋರು ಇದನ್ನೆಲ್ಲ ಸೇವಿಸ್ತಾ ಬಂದರೆ ಅವ್ರ ಆರೋಗ್ಯ ಇಂಪ್ರೂವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಕಷಾಯ ತುಂಬ ಚೆನ್ನಾಗಿ ಕುದೀತಾ ಇದೆ. ನೀವು ಪದೇ ಪದೇ ಡಾಕ್ಟ್ರ್ ಹತ್ರ ಎಲ್ಲ ಹೋಗೋ ಬದಲು ಮನೇಲೇ ಈ ಒಂದು ಕಷಾಯನ ಈ ಥರ ಮಾಡಿಕೊಂಡು ಕುಡಿತಾ ಬನ್ನಿ, ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಅರ್ಧದಷ್ಟು ಆದಮೇಲೆ ನಾನು ಕಷಾಯನ ಒಂದು ಜರಡಿಗೆ ಇಟ್ಕೊಂಡು ಸೋಸ್ಕೊಳ್ತಾ ಇದ್ದೀನಿ. ಪ್ರತಿ ಸಲ ಇಂಗ್ಲೀಷ್ ಮೆಡಿಸನ್ಸ್ನ ಯೂಸ್ ಮಾಡಿ ಡಾಕ್ಟರ್ ಹತ್ರ ಹೋಗೋ ಬದಲು ಈ ಥರ ಕೆಲವೊಮ್ಮೆ ಮನೆ ಮದ್ದುಗಳನ್ನ ಟ್ರೈ ಮಾಡ್ತಾ ಇರಬೇಕು. ನಾವು ಪ್ರತಿದಿನ ಸಮತೋಲನ ಆಹಾರವನ್ನು ಸೇವಿಸೋದ್ರಿಂದ ಹಾಗೆ ಈ ಥರ ಕಷಾಯಗಳನ್ನ ಕುಡಿಯೋದ್ರಿಂದ ನಾವು ತುಂಬ ರೋಗಗಳಿಂದ ದೂರ ಇರ್ಬೋದು. ನೀವು ಅಷ್ಟೇ ಮನೇಲಿ ಈ ಒಂದು ಕಷಾಯಗಳನ್ನ ಟ್ರೈ ಮಾಡ್ತಾ ಇರಿ. ಹಾಗೆ ಊಟದಲ್ಲೂ ಅಷ್ಟೇ ಒಳ್ಳೆ ಪ್ರೋಟೀನ್ ಮತ್ತು ಫೈಬರ್ ಇರುವಂಥ ಆಹಾರನ ಸೇವಿಸ್ತಾ ಬನ್ನಿ, ನಿಮ್ಮ ಆರೋಗ್ಯನ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. I hope ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಇವತ್ತೇ ಈ ಒಂದು ಕಷಾಯನ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊಳ್ತೀನಿ. Thank you for watching.